ರೂಪದರ್ಶಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದಾರೆ ಎನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡಿದ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳಾದ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ವಿರುದ್ಧ ರಾಜ್ಯ ಸರ್ಕಾರವು ಕಠಿಣ ಕಾನೂನು ಕ್ರಮ ಕೈಗೊಂಡು ಗಲ್ಲು ಶಿಕ್ಷೆಯಾಗುವಂತೆ ನೋಡಿಕೊಳ್ಳಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡ ನೇತೃತ್ವದಲ್ಲಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮಂಡ್ಯ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ದರ್ಶನ್ ಹಾಗೂ ಪವಿತ್ರ ಗೌಡ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಚಲನಚಿತ್ರದಲ್ಲಿ ಆದರ್ಶ ನಟನಂತೆ ಕಾಣುವಂತಹ ದರ್ಶನ್ ನಿಜ ಜೀವನದಲ್ಲಿ ಖಳನಾಯಕನಿಗಿಂತಲೂ ಕ್ರೂರವಾಗಿ ನಡೆದುಕೊಂಡಿದ್ದಾರೆ. ಹಣದ ಮದ, ಹುಚ್ಚು ಅಭಿಮಾನಿಗಳ ಬೆಂಬಲದಿಂದ ಕೊಬ್ಬಿರುವ ದರ್ಶನ್ ಹೋದ ಕಡೆಯೆಲ್ಲ ವಿವಾದಗಳನ್ನೇ ಸೃಷ್ಟಿಸಿ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ಸಂಘದ ರಾಜ್ಯಾಧ್ಯಕ್ಷ ಇಂಗಲಕುಪ್ಪೆ ಕೃಷ್ಣೇಗೌಡ ಮಾತನಾಡಿ, ರೇಣುಕಾಸ್ವಾಮಿಯನ್ನ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಲಾಗಿದೆ. ಆತ ಯಾವುದೇ ತಪ್ಪು ಮಾಡಿದರೆ ಪೊಲೀಸರಿಗೆ ದೂರು ನೀಡೋದಕ್ಕೆ ಅವಕಾಶವಿತ್ತು. ಆದರೆ ಕಾನೂನು ಕೈಗೆತ್ತಿಕೊಂಡಿರುವಂತಹ ದರ್ಶನ್ ಮತ್ತು ಇತರೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದರೆ ಮುಂದೆ ಆರೋಪಿಗಳನ್ನು ರಕ್ಷಿಸುವ ಕೆಲಸ ಮಾಡಿದರೆ ನಾವು ಸುಮ್ಮನೆ ಕೂರೋದಿಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಆಗುವಂತೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ನಟ ದರ್ಶನ್ ಮೇಲೆ ಈ ಹಿಂದೆಯೂ ಹಲವು ಪ್ರಕರಣಗಳು ದಾಖಲಾಗಿದೆ. ಅವರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು. ಈ ಹಿಂದೆ ಅವರು ರೇವ್ ಪಾರ್ಟಿಯಲ್ಲಿ ಕೂಡ ಭಾಗವಹಿಸಿ ಡ್ರಗ್ಸ್ ಸೇವಿಸಿ ಮೈಸೂರಿನಲ್ಲಿ ಕಾರು ಅಪಘಾತವನ್ನು ಮಾಡಿದ್ರು. ಆಗಲೇ ಇವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಂಡಿದ್ರೆ, ಬುದ್ಧಿ ಕಲಿಸಿದ್ರೆ ಇವತ್ತು ಇಂಥ ಹೀನ ಕೃತ್ಯ ನಡೀತಾ ಇರಲಿಲ್ಲ ಅಂತ ಕಿಡಿಕಾರಿದ್ರು.
ಎಂಟನೇ ತಾರೀಕು ರೇಣುಕಾ ಸ್ವಾಮಿಯನ್ನ ಅಪಹರಿಸಿ ದರ್ಶನ್, ಪವಿತ್ರಗೌಡ ಅಂಡ್ ಟೀಮ್ ಇವತ್ತೇನು ಅವ್ರನ್ನ ಕೊಲೆಗೈದು ಕೊಟ್ಟಣಗೇರಿ ಶ್ರೀರಾಮ ಫೈನಾನ್ಸ್ ಯಾರ್ಡ್ನಲ್ಲಿ ಮರ್ಮಾಂಗಕ್ಕೆ ಸುಟ್ಟಿ, ಮರ್ಮಾಂಗಕ್ಕೆ ಒದ್ದು ಸಿಗರೇಟ್ನಲ್ಲಿ ಸುಟ್ಟಿ, ಚುಟ್ಟಿನಲ್ಲಿ ಸುಟ್ಟಿ, ದರ್ಶನ್ ಬೆಲ್ಟ್ನಲ್ಲಿ ಹೊಡೆದು ಇವತ್ತೇನು ಪ್ರಾಣತ್ಯ ಪ್ರಾಣಹತ್ಯೆ ಮಾಡಿದ್ದಾರೆ. ಇವತ್ತೆಲ್ಲ ಆಗಲೇ ನಾಲ್ಕು ದಿನದಿಂದ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ, ಇಡೀ ದೇಶದಲ್ಲಿ ಸುದ್ದಿ ಆಗಿದೆ. ನಾವಿವತ್ತು ಹೋರಾಟ ಮಾಡಿದ್ರ ಉದ್ದೇಶ ಇಷ್ಟೇ, ಒಬ್ಬ ಹೀರೋ ಸಿನಿಮಾದಲ್ಲಿ ಒಬ್ಬ ಹೀರೋ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಆಸೆ ಪಡಬೇಕು. ಇವರು ಸಿನಿಮಾದಲ್ಲಿ ಹೀರೋ ಆಗಿ ನಿಜ ಜೀವನದಲ್ಲಿ ವಿಲನ್ ಆದರೆ ಇಲ್ಲಿ ಯಾರು ಬೇಳೆಕಾಳು ಬೇಯಲ್ಲ. ಅರ್ಥ ಆಯ್ತಾ? ಕನ್ನಡ ಚಿತ್ರರಂಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಥರ ಒಂದು ಕಳಂಕದ ಕೆಲಸ ಯಾರೂ ಮಾಡಿರಲಿಲ್ಲ. ಇವತ್ತು ಈ ದರ್ಶನ್ ಯಾವುದೋ ಒಂದು ಹೆಣ್ಣಿನ ಆಸೆಗೆ ಜೊತೆಗೆ ನಾನೇ ದೊಡ್ಡ ಲ್ಯಾಡನ್ ಅಂತೇಳಿ ತೋರ್ಸ್ಕೊಳ್ಳಿಕ್ಕೆ ಸಲುವಾಗಿ ಚಿತ್ರದುರ್ಗದ ಸ್ವಾಮಿಯವ್ರನ್ನ ಹತ್ಯೆಗೈಸಿರೋದು ಸಾಬೀತಾಗಿದೆ. ಇವ್ರಿಗೆ ಕೂಡಲೇ ಬೇಲಾಗಬಾರ್ದು. ಇವ್ರಿಗೆ ಕ್ರೂರವಾಗಿ ಕೊಂದಿರುವಂಥ ದರ್ಶನ್ ಅಂಡ್ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತಸಂಘ ರೈತಬಣ ಮಂಡ್ಯ ಜಿಲ್ಲೆಯಿಂದನೇ ಶುರು ಮಾಡಿದೆ. ಕೆಲವು ಸಿನಿಮಾದವ್ರಿಗೆ, ಕೆಲವು ರಾಜಕಾರಣಿಗಳಿಗೆ ಮಂಡ್ಯದಿಂದನೇ ಶುರು, ಮಂಡ್ಯದಿಂದನೇ ಅಂತ್ಯ. ಅದೇ ರೀತಿಯಾಗಿ ಈ ದರ್ಶನ್ಗೆ ಅಂತ್ಯವನ್ನು ಮಾಡೋದಕ್ಕೆ ಇಲ್ಲಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ ಹೋರಾಟದ ರೂಪದಲ್ಲಿ. ರೇಣುಕಾ ಸ್ವಾಮಿ ಮನೆಗೆ ನ್ಯಾಯ ದೊರಕಬೇಕು, ಅವ್ರ ಸಾವಿಗೆ ನ್ಯಾಯ ಸಿಗಬೇಕು. ಇದ್ರ ಹಿಂದೆ, ದರ್ಶನ್ ಹಿಂದೆ ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು, ಯಾವ ಉದ್ಯಮಿಗಳಿದ್ದಾರೋ ಅವ್ರಿಗೂ ಕೂಡ ಒಂದೊಂದು ಕಾನೂನು ಅರಿವು ಮಾಡಬೇಕು. ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇನೆ. ನಾನು ಮಾಡಿದ್ರು ತಪ್ಪೆ, ನೀವು ಮಾಡಿದ್ರು ತಪ್ಪೆ, ನಾವು ಮಾಡಿದ್ರೆ ತಪ್ಪು, ನೀವು ಮಾಡಿದ್ರೆ ಬಿರಿಯಾನಿನಾ ನಿಮಗೆ?
ಪ್ರತಿಭಟನೆಯಲ್ಲಿ ಹೆಮ್ಮಿಗೆ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.